ವೀಕ್ಷಕರೇ, ಇಂದು ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನ ಪ್ರಕ್ರಿಯೆ ನಡೆಯುತ್ತಿದ್ದು, ಎಂದಿನಂತೆ ತುಮಕೂರಿನ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದ ಸಿದ್ಧಲಿಂಗ ಶ್ರೀಗಳು ಮಠದ ಆವರಣದಲ್ಲಿರುವ ಮತಗಟ್ಟೆ ಸಂಖ್ಯೆ 113ಕ್ಕೆ ಬಂದು ಮತದಾನ ಮಾಡಿದರು. ಮತದಾನಕ್ಕೂ ಮುನ್ನ ಶ್ರೀಗಳು ಗೋವಿಗೆ ಹಣ್ಣು ತಿನ್ನಿಸಿದ್ದು ಕೂಡ ಕಂಡುಬಂತು. ಬಳಿಕ ಚುನಾವಣೆ ಕುರಿತು ಶ್ರೀಗಳು ಮಾತನಾಡಿದ್ದು ಹೀಗೆ.
ಈ ದೇಶದ ಪ್ರಜೆಗಳಾಗಿ ನಾವೆಲ್ಲರೂ ಕೂಡ ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ ಮತದಾನ ಮಾಡುವಂಥದ್ದು. ಜೊತೆಗೆ ಪ್ರಜಾಪ್ರಭುತ್ವ ಯಶಸ್ವಿಯಾಗಬೇಕಾದರೆ ಪ್ರತಿಯೊಬ್ಬ ಪ್ರಜೆಯೂ ಕೂಡ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ, ಶ್ರದ್ಧೆಯಿಂದ ಪ್ರತಿಯೊಬ್ಬರೂ ಕೂಡ ಮಾಡಬೇಕಾಗಿರುವಂಥದ್ದು. ಅದರಲ್ಲಿಯೂ ಕೂಡ ಮತದಾನ ಮಾಡುವ ಮೂಲಕ ತಮ್ಮ ಒಬ್ಬ ಪ್ರತಿನಿಧಿಯನ್ನು ದೇಶದಲ್ಲಿ ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಅವಕಾಶ ಜನಗಳಿಗಿದೆ. ಏಕೆಂದರೆ ಜನಗಳೇ ನಾಯಕರಾಗಿರುವಂತಹ ಅವರು ಅವರ ಪ್ರತಿನಿಧಿಯನ್ನಾಗಿ ಆಯ್ಕೆ ಮಾಡಿಕೊಳ್ಳುವಂತಹ ಒಂದು ಅವಕಾಶ ಇವತ್ತು ನಮ್ಮ ಸಂವಿಧಾನ ನಮಗೆ ಕೊಟ್ಟಿರುವಂಥದ್ದು. ಹಾಗೆ ಇವತ್ತೆಲ್ಲರೂ ಕೂಡ ತಮ್ಮ ತಮ್ಮ ಮತದ ಮಹತ್ವವನ್ನು ಅರಿತು ಪ್ರತಿಯೊಬ್ಬರೂ ಕೂಡ ಮನೆಯಿಂದ ಬಂದು ಓಟನ್ನು ಹಾಕುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಇವತ್ತು ಓಟ್ ಮಾಡೋದಕ್ಕೆ ತುಂಬ ಅನುಕೂಲಗಳನ್ನು, ಸೌಕರ್ಯಗಳನ್ನು ಮಾಡಿಕೊಟ್ಟಿದೆ. ಇವತ್ತು 80 ವರ್ಷ ಮೇಲ್ಪಟ್ಟವರು ಮನೆಯಲ್ಲೇ ಕುಳಿತು ಮತದಾನ ಮಾಡುವಂಥದ್ದು. ಮತದಾನ ಕ್ಷೇತ್ರಕ್ಕೆ ಬಂದಾಗ ಅಂಗವಿಕಲರಿಗೆ ವೀಲ್ ಚೇರ್ ಇಟ್ಟಿದ್ದಾರೆ ಮತ್ತು ಬೇಕಾದ ಸೌಕರ್ಯಗಳು, ನೀರಿನ ಸೌಕರ್ಯಗಳು ಎಲ್ಲವನ್ನೂ ಇವತ್ತು ಒದಗಿಸಿಕೊಟ್ಟು ಯಾವುದೇ ತೊಂದರೆ ಆಗದಾಗೆ ಮತದಾನ ಮಾಡುವವರಿಗೆ ಪ್ರತಿಯೊಂದು ವ್ಯವಸ್ಥೆ ಇರಬೇಕು ಅಂತ ತಿಳ್ಕೊಂಡು ಇವತ್ತು ಬಹಳಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಿದ್ದಾರೆ. ಈ ಅನುಕೂಲ ಇದೆ ಅನ್ನೋ ಪ್ರಶ್ನೆ ಅಲ್ಲ, ಇದು ನಮ್ಮೆಲ್ಲರ ಜವಾಬ್ದಾರಿ. ಇದು ಪ್ರತಿಯೊಬ್ಬ ಕರ್ತವ್ಯನ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಆಗಿರುವಂಥದ್ದು. ನಾವೆಲ್ಲರೂ ಕೂಡ ಏನೇ ಆಗಲಿ, ಏನೇ ಆಗಲಿ, ಏನೇ ಇರಲಿ, ನಾವೆಲ್ಲ ಭಾರತೀಯ ಪ್ರಜೆಗಳು ಅನ್ನುವಂಥ ಭಾವನೆ ನಮ್ಮೆಲ್ಲರಿಗೂ ಕೂಡ ಇರಬೇಕಾಗಿರುವಂಥದ್ದು. ಈ ಪ್ರಜೆಗಳಾಗಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕರ್ತವ್ಯಗಳನ್ನು ಪ್ರತಿಯೊಬ್ಬರು ಕೂಡ ನಿರ್ವಹಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ಕೂಡ ಇವತ್ತು ನಮ್ಮ ಮಠದ ಪರಂಪರೆಯಂತೆ ನಮ್ಮ ಪರಮ ಪೂಜ್ಯರು ಬಹಳಷ್ಟು ವರ್ಷಗಳ ಕಾಲ ಮತದಾನ ಮಾಡಿದಂತಹವರು. ಬಹುಶಃ ನಮ್ಮ Karnataka ದಲ್ಲಿ ಹೆಚ್ಚು ಮತದಾನ ಮಾಡಿರುವಂಥವರು ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು ಅಂತ ಭಾವಿಸಬೇಕಾಗಿರುವಂಥದ್ದು. ಅದೇ ರೀತಿಯೇ ನಮ್ಮ ಮಠದಲ್ಲಿರುವಂತಹ ಮತಗಟ್ಟೆಗೆ ಹೋಗಿ ಇವತ್ತು ಮತವನ್ನು ಚಲಾಯಿಸಿ ಬಂದಿದ್ದೇನೆ.
ಬುದ್ಧಿ, ಈಗ ನಗರ ಪ್ರದೇಶಗಳಲ್ಲಿ, ಈಗ ಗ್ರಾಮಾಂತರ ಪ್ರದೇಶಗಳಲ್ಲಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ, ನಗರ ಪ್ರದೇಶಗಳಲ್ಲಿ ಕಡಿಮೆ ಆಗಲ್ಲ, ಕಡಿಮೆ ಆಗುತ್ತೆ. ಯಾಕೆ ವಿದ್ಯಾವಂತರೇ ಹಂಗೆ ಮಾಡ್ತಾರೆ?
ನನ್ನ ವೈಯಕ್ತಿಕ ಒಂದು ಅಭಿಪ್ರಾಯ ಅಂದರೆ 100ಕ್ಕೆ 100ರಷ್ಟು ಮತದಾನ ಆಗಬೇಕಿದು. ಅದೇ ಒಂದು ನ್ಯಾಯಯುತವಾದ ಮತದಾನ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು. ಇವತ್ತು ಮತದಾನ ಕಡ್ಡಾಯ ಮಾಡಿಲ್ಲ, ಅದೊಂದು ದೊಡ್ಡ ದುರಂತ. ಇವತ್ತು ಮತದಾನವನ್ನು ಕಡ್ಡಾಯ ಮಾಡಿದ್ರೆ ಈ ಒಂದು ಪರಿಸ್ಥಿತಿ ಬರೋದಿಲ್ಲ. ಆದ್ದರಿಂದ ಎಲ್ಲಿವರೆಗೆ ಮತದಾನ ಕಡ್ಡಾಯ ಮಾಡೋದಿಲ್ಲ ಅಲ್ಲಿವರೆಗೂ ನಾವು ಜಾಗೃತರಾಗೋದಿಲ್ಲ. ಆದ್ದರಿಂದ ಇವತ್ತು ಪಟ್ಟಣದವರು ಇರ್ಬೋದು, ಹಳ್ಳಿಯವರು, ಇವತ್ತು ಹಳ್ಳಿ ಜನಗಳೇ ಎಷ್ಟೋ ಜಾಗೃತರಾಗಿದ್ದಾರೆ. ಪ್ರತಿಯೊಬ್ಬರು ಬಂದು ಇವತ್ತು ಮತದಾನ ಮಾಡ್ತಾಯಿದ್ದಾರೆ. ಇವತ್ತು ವಿದ್ಯಾವಂತರನ್ಸ್ಕೊಂಡಂತಹವರು, ಓದ್ದಂತಹವರು ಅವರು ಮತದಾನದಿಂದ ದೂರ ಸರಿಯುವಂಥದ್ದಾಗ್ತಾಯಿದೆ. ಅದಾಗಬಾರ್ದು. ಇದು ಅವಿದ್ಯಾವಂತ ಇರಲಿ, ವಿದ್ಯಾವಂತ ಇರಲಿ, ಯಾರೇ ಆಗಲಿ, ನಾವು ಈ ದೇಶದ ಒಬ್ಬ ಪ್ರಜೆ ಅಂತೇಳಿ ಭಾವಿಸಿ ಮತದಾನವನ್ನು ಮಾಡಬೇಕು.
ಕಡ್ಡಾಯ ಮಾಡಬೇಕನ್ನುವಂತ ತಮ್ಮ ಆಗ್ರಹ.
ನಂದು ಅಭಿಪ್ರಾಯ ಅದೇನೇ, ಕಡ್ಡಾಯ ಆಗಲೇಬೇಕು, 100ಕ್ಕೆ 100 ಮತದಾನ ಆಗಬೇಕು ಅನ್ನೋ ಅಭಿಪ್ರಾಯ ನನ್ನದು.
ಇನ್ನು ತುಮಕೂರಿನ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತುಮಕೂರು ಹೊರವಲಯದ ಸಿದ್ಧಾರ್ಥನಗರದಲ್ಲಿರುವ ಸರ್ಕಾರಿ ಶಾಲೆಯ ಮತಗಟ್ಟೆ ಸಂಖ್ಯೆ 57ರಲ್ಲಿ ಪತ್ನಿ ಸಮೇತ ಬಂದು ಮತದಾನ ಮಾಡಿದರು. ಮತದಾನ ಬಳಿಕ ಪರಮೇಶ್ವರ್ ಚುನಾವಣೆ ಕುರಿತು ಮಾತನಾಡಿದ್ದು ಹೀಗೆ.
ನನ್ನೇನು ನೋಡ್ತೀಯ? ಓಟಾಕು ಹಾಕಿಸ್ತೀಯ? ಯಾರಿಗ ಹಾಕಿಸ್ತೀಯ? ಆಯ್ತೇನಮ್ಮ?
ಏ ಅಣ್ಣ, ಮೊಬೈಲ್ ತಗೋಣ ಹಿಂದೆ.
ಸಾಕಮ್ಮ, ಅದು ಎಷ್ಟೊಂದು ಆಗ್ತೀಯ? ದೇಶದ ಭವಿಷ್ಯವನ್ನ ನಿರ್ಮಾಣ ಮಾಡ್ತಕ್ಕಂಥ ಈ ಚುನಾವಣೆಯಲ್ಲಿ ಎರಡನೇ ಹಂತದ ಚುನಾವಣೆ ಇವತ್ತು ನಡೀತಾ ಇದೆ. Karnataka ದಲ್ಲಿ 14 ಕ್ಷೇತ್ರದಲ್ಲಿ ಇವತ್ತು ಮತದಾನ ನಡೀತಾ ಇದೆ. ನಮ್ಮ ಜಿಲ್ಲೆ ತುಮಕೂರು ಸೇರಿ 14 ಕ್ಷೇತ್ರದಲ್ಲಿ ಮತದಾನ ನಡೀತಾ ಇದೆ. ನನಗೆ ವಿಶ್ವಾಸ ಇದೆ, ಈ ಬಾರಿ Karnataka ದಲ್ಲಿ ಅತಿ ಹೆಚ್ಚು ಅಭ್ಯರ್ಥಿಗಳು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ತುಮಕೂರಿನಲ್ಲಿ ಸನ್ಮಾನ್ಯ ಮುದ್ದಹನುಮೇಗೌಡರು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆ ಆಗ್ತಾರೆ ಅಂತ ಹೇಳಿ ನನಗೆ ವಿಶ್ವಾಸ ಇದೆ. ಈಗಾಗಲೇ ಇಡೀ ಕ್ಷೇತ್ರದಲ್ಲಿ ನಾನು ಪ್ರವಾಸ ಮಾಡಿದ್ದೇನೆ, 8 ಕ್ಷೇತ್ರದಲ್ಲಿಯೂ ಪ್ರವಾಸ ಮಾಡಿದ್ದೇನೆ. ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ, ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಕೂಡ ಮುದ್ದಹನುಮೇಗೌಡರ ಬಗ್ಗೆ, ಕಾಂಗ್ರೆಸ್ಸಿನ ಬಗ್ಗೆ ಒಲವನ್ನು ತೋರಿಸಿದ್ದನ್ನು ನಾನು ಕಣ್ಣಾರೆ ನೋಡಿದ್ದೇನೆ.
ಒಂದು, ನಾವು ಕಳೆದ ಬಾರಿ ಚುನಾವಣೆಯಲ್ಲಿ ನಾವು ಏನು ಭರವಸೆಯನ್ನು ಕೊಟ್ಟಿದ್ದೋ ಆ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ದೇವೆ. ಅದರ ಫಲ ಇವತ್ತು ಜನಸಮುದಾಯಕ್ಕೆ ಸಿಗ್ತಾ ಇದೆ. ವಿಶೇಷವಾಗಿ ಬಡವರಿಗೆ ಅದರಿಂದ ಅನುಕೂಲ ಆಗಿರ್ತಕ್ಕಂಥದ್ದು. ಎರಡನೇದು, ಈ ದೇಶದಲ್ಲಿ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಸರ್ಕಾರ ಬರಬೇಕು. ಯಾವುದೇ ರೀತಿಯ ಧರ್ಮಾಧಾರಿತ, ಜಾತ್ಯ ಆಧಾರಿತ ಮತ್ತು ಪ್ರಾಂತ್ಯ ಆಧಾರಿತ ಆಡಳಿತ ಆಗಬಾರ್ದು. ಅದು ಸಂವಿಧಾನದ ಆಶಯಗಳಲ್ಲಿ ಏನು ಹೇಳಿದ್ದಾರೆ, ಒಕ್ಕೂಟದ ವ್ಯವಸ್ಥೆ ಏನು ಹೇಳಿದ್ದಾರೆ, ಅದರ ಆಧಾರದ ಮೇಲೆ ಕೇಂದ್ರದಲ್ಲಿ ಸರ್ಕಾರ ಇರಬೇಕು ಅನ್ನೋದು ಜನರಿಗೆ ಇವತ್ತು ಅರ್ಥ ಆಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಮಾಜಿ ಸಚಿವ ಜೆಸಿ ಮಾಧುಸ್ವಾಮಿ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸ್ವಗ್ರಾಮ ಜೆಸಿಪುರದ ಮತಗಟ್ಟೆಯಲ್ಲಿ ಪತ್ನಿ ಸಮೇತರಾಗಿ ಬಂದು ಮತದಾನ ಮಾಡಿದರು. ಬಳಿಕ ಮಾಧುಸ್ವಾಮಿ ಏನು ಹೇಳಿದ್ರು ಅನ್ನೋದನ್ನ ನೀವು ಒಮ್ಮೆ ಕೇಳಿ.
ಹಿತದೃಷ್ಟಿಯಿಂದ ಎಲ್ಲರೂ ಮತ ಚಲಾಯಿಸಬೇಕು. ಈ ದೇಶದ ಆಡಳಿತ ಚುಕ್ಕಾಣಿ ಯಾರು ಹಿಡಿಬೇಕು ಅಂಥೇಳಿ ಜನತೆ ಆರಿಸ್ಕೊಳ್ಳಿಕ್ಕೆ ಇದೊಂದೇ ಮಾರ್ಗ. ನಾನು ಈಗ ನಮ್ಮ ಮನೆಯವ್ರ ಜೊತೆ ಮತದಾನ ಮಾಡಿ ಬಂದಿದ್ದೀನಿ. ಎಲ್ಲರೂ ಮತ ಚಲಾಯಿಸಬೇಕು ಅಂತೇಳಿ ಕೇಳ್ಕೊತೀನಿ.
ಇನ್ನು ತುಮಕೂರು ನಗರದ ಸಿದ್ಧಗಂಗಾ ಪದವಿ ಪೂರ್ವ ಕಾಲೇಜಿನ ಮತಗಟ್ಟೆ ಕೇಂದ್ರದಲ್ಲಿ ಸಂಸದ ಜಿಎಸ್ ಬಸವರಾಜ್ ಕೂಡ ಮತದಾನ ಮಾಡಿದರು. ಹೀಗೆ ತುಮಕೂರು ಹಾಗೂ ಚಿತ್ರದುರ್ಗ ಜಿಲ್ಲೆಯಲ್ಲಿ ವಿವಿಧ ಮಠಾಧೀಶರು ತಮ್ಮ ಹಕ್ಕು ಚಲಾಯಿಸಿದರು. ಚಿತ್ರದುರ್ಗದ ಕುರುಬರಹಟ್ಟಿಯ ಮತಗಟ್ಟೆಯಲ್ಲಿ ಕುಂಚಿಟಿಗ ಮಹಾಸಂಸ್ಥಾನದ ಶಾಂತವೀರ ಸ್ವಾಮೀಜಿ, ಯಾದವ ಗುರುಪೀಠದ ಶ್ರೀ ಕೃಷ್ಣ ಯಾದವಾನಂದ ಸ್ವಾಮೀಜಿ, ಬೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ, ಮಾದಾರ ಚೆನ್ನಯ್ಯ ಶ್ರೀಗಳು, ಕೇತೇಶ್ವರ ಸ್ವಾಮೀಜಿ ಹಾಗೂ ಬಂಜಾರ ಪೀಠದ ಸೇವಾಲಾಲ್ ಸ್ವಾಮೀಜಿಗಳು ಮತ ಚಲಾಯಿಸಿದ್ದಾರೆ. ಪ್ರಜಾಪ್ರಭುತ್ವದ ದೊಡ್ಡ ಹಬ್ಬವೆಂದೇ ಕರೆಯುವ ಸಂಸತ್ ಚುನಾವಣೆಯಲ್ಲಿ ವಿವಿಧ ರಾಜಕೀಯ ಗಣ್ಯರು, ಮಠಾಧೀಶರು ತಮ್ಮ ಹಕ್ಕು ಚಲಾಯಿಸಿ ಮತದಾನದ ಮಹತ್ವ ಸಾರಿದ್ದು ವಿಶೇಷವೇ ಸರಿ. Bureau report, Belagere news.